ವಿನಾಯಕ
ವಿನಾಯಕ ವಿನಾಯಕ
ವಿನಾಯಕ ವಿನಾಯಕ
ವಿಶ್ವಾಧಾರ ವಿನಾಯಕ
ವಿಶ್ವಾಧಾರ ವಿನಾಯಕ
ವಿಶ್ವಾಧಾರ ವಿನಾಯಕ
ವಿಶ್ವಾಧಾರ ವಿನಾಯಕ
ವಿನಾಯಕ ವಿನಾಯಕ
ವಿನಾಯಕ ವಿನಾಯಕ
ವಿನಾಯಕ ವಿನಾಯಕ
ವಿನಾಯಕ ವಿನಾಯಕ
ವಿನಾಯಕ ವಿನಾಯಕ
ವಿನಾಯಕ ವಿನಾಯಕ.
ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ.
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 ಗಣಪತಿ ಬಪ್ಪ ಮೋರ್ಯಾ, ಮಂಗಳಮೂರ್ತಿ ಮೋರ್ಯಾ.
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 ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ.
ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ.
ಗಣಪತಿ ಬಪ್ಪ ಮೋರ್ಯಾ, ಮಂಗಳಮೂರ್ತಿ ಮೋರ್ಯಾ.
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 ಮೋರ್ಯಾ ರೇ ಬಪ್ಪ ಮೋರ್ಯಾ ರೇ.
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 ಮೋರ್ಯಾ ರೇ ಬಪ್ಪ ಮೋರ್ಯಾ
ಮೋರ್ಯಾ ರೇ.
ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ.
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 ಮೋರ್ಯ ರೇ ಬಪ್ಪ ಮೋರ್ಯ ರೇ.
ಮೋರ್ಯ ರೇ ಬಪ್ಪ ಮೋರ್ಯ ರೇ.
ಬಪ್ಪ ಮೋರ್ಯ ರೇ ಬಪ್ಪ ಮೋರ್ಯ ರೇ ಬಪ್ಪ
ಮೋರ್ಯ ರೇ ಬಪ್ಪ ಮೋರ್ಯ ರೇ. ಮಹಿಮಾ ಗುರು ಮಹಿಮಾ.
ಅಣೋರಣೀಯ ಗುರು ಮಹಿಮಾ, ಮಹತೋ ಮಹೀಯ ಗುರು ಮಹಿಮಾ.
ಅಣೋರಣೀಯ ಗುರು ಮಹಿಮಾ, ಮಹತೋ ಮಹೀಯ ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ, ಅಪಾರ ಮಹಿಮಾ ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ, ಅಪಾರ ಮಹಿಮಾ ಗುರು ಮಹಿಮಾ.
ಅಜ್ಞಾನ ನಾಶಕ ಗುರು ಮಹಿಮಾ, ಪ್ರಜ್ಞಾ ಪ್ರದಾಯಕ ಗುರು ಮಹಿಮಾ.
ಅಜ್ಞಾನ ನಾಶಕ ಗುರು ಮಹಿಮಾ, ಪ್ರಜ್ಞಾ ಪ್ರದಾಯಕ ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ, ಅಪಾರ ಮಹಿಮಾ ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ, ಅಪಾರ ಮಹಿಮಾ ಗುರು ಮಹಿಮಾ.
ಸಚ್ಚಿದಾನಂದ ಗುರು ಮಹಿಮಾ, ಭಾವಯ ಮನ ಗುರು ಮಹಿಮಾ.
ಸಚ್ಚಿದಾನಂದ ಗುರು ಮಹಿಮಾ, ಭಾವಯ ಮನ ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ, ಅಪಾರ ಮಹಿಮಾ ಗುರು ಮಹಿಮಾ.
ಗುರು ಮಹಿಮಾ, ಗುರು ಮಹಿಮಾ, ಅಪಾರ ಮಹಿಮಾ ಗುರು ಮಹಿಮಾ.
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 ಅಪಾರ ಮಹಿಮಾ ಗುರು ಮಹಿಮಾ. ಜಗದೀಶ್ವರಿ ಜಯ ಅಂಬಾ.
ಪರಮೇಶ್ವರಿ ಜಯ ದುರ್ಗಾ.
ಜಗದೀಶ್ವರಿ ಜಯ ಅಂಬಾ. ಪರಮೇಶ್ವರಿ ಜಯ ದುರ್ಗಾ. ಜಗದೀಶ್ವರಿ ಜಯ
ಪರಮೇಶ್ವರಿ ಜಯ ದುರ್ಗಾ, ಜಗದೀಶ್ವರಿ ಜಯ ಅಂಬಾ.
ಹೇ ಮಾತಾ ವಿಶ್ವಮೋಹಿನಿ ದೇವಿ ಜಗದಂಬಾ.
ಹೇ ಮಾತಾ ವಿಶ್ವಮೋಹಿನಿ
ದೇವಿ
ಜಗದಂಬಾ.
ಹೇ ಮಾತಾ ವಿಶ್ವಮೋಹಿನಿ ದೇವಿ ಜಗದಂಬಾ.
ಹೇ ಮಾತಾ ವಿಶ್ವಮೋಹಿನಿ ದೇವಿ ಜಗದಂಬಾ.
ಜಯ ದುರ್ಗಾ, ಜಯ ದುರ್ಗಾ, ಮಹಾಮಾಯಾ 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 ಜಗದಂಬಾ.
ಪರಮೇಶ್ವರಿ
ಜಯ ದುರ್ಗಾ, ಜಗದೀಶ್ವರಿ ಜಗದಂಬಾ. ಪರಮೇಶ್ವರಿ ಜಯ ದುರ್ಗಾ, ಜಗದೀಶ್ವರಿ ಜಗದಂಬಾ.
ಹೇ ಮಾತಾ ವಿಶ್ವಮೋಹಿನಿ ದೇವಿ ಜಗದಂಬಾ.
ಇಲ್ಲಿ ನಾನು ಆರ್ಟ್ ಆಫ್ ಲಿವಿಂಗ್ ಶಿಕ್ಷಕ ಕೃಷ್ಣರಾಜು ಅಂತ ನನ್ನ ಹೆಸರು. ನಾವಿಲ್ಲಿ ಸಿಪಾನಿ ಸೇವಾ ಸದನ ಎಲ್ಲ ನಿರಾಶ್ರಿತರಿಗೆ, ಅಂಗವಿಕಲರಿಗೆ, ಬಡವರಿಗೆ ಎಲ್ಲ ಸಹಾಯ ಮಾಡ್ತಾ ಇರೋಂಥ ಸಂಸ್ಥೆ. ನಾವು ಆರ್ಟ್ ಆಫ್ ಲಿವಿಂಗಿಂದ ಮೇ 13ನೇ ತಾರೀಕು ಗುರೂಜಿಯವರ, ರವಿಶಂಕರ್ ಗುರೂಜಿಯವರ ಬರ್ತ್ಡೇ ಇತ್ತು, ಹುಟ್ಟಿದಬ್ಬ. ಅವತ್ತು ನಾವಿಲ್ಲಿ ಸತ್ಸಂಗ ಮಾಡಿದ್ವಿ. 30 ಬೆಡ್ಗಳನ್ನು ನಾವು ಅವ್ರಿಗೆ ದಾನವಾಗಿ ಕೊಟ್ವಿ. ಅವತ್ತು ಇಲ್ಲಿ ಕರೆಂಟ್ ಹೋಯಿತು. ಅವಾಗ ಇಲ್ಲಿ ಜನ್ರೇಟ್ರ್ ಇಲ್ಲ ಅಂತ ಗೊತ್ತಾಯಿತು. ಅಷ್ಟು ದೊಡ್ಡ ಸೇವೆ ಮಾಡ್ತಾ ಇರೋಂಥ ಸಿಪಾನಿ ಅವರು ಎಷ್ಟೋ ಮಾಡಿದ್ದಾರೆ ಪಾಪ ಅವರು. ನಾವೊಂದು ಹಳ್ಳಿ ಸೇವೆ ಮಾಡೋಣ ಅಂತ ನಾವು ಜೊತೆಗೂಡಿ ಆರ್ಟ್ ಆಫ್ ಲಿವಿಂಗ್ ಮತ್ತು ಆಶ್ರಯ ಫೌಂಡೇಶನ್ ಚಂದಾಪುರದ ವತಿಯಿಂದ ನಾವು ಎಲ್ಲರೂ, ಎಲ್ಲ ನಮ್ಮ ವಾಲಂಟಿಯರ್ಸು ಎಲ್ಲರೂ ಸೇರಿ, ಟ್ರಸ್ಟೀಸ್ ಎಲ್ಲ ಸೇರಿ ನಾವು ಒಂದು ಸಂಕಲ್ಪ ಮಾಡಿ ಈ ಸಿಪಾನಿ ಸೇವಾ ಸದನಕ್ಕೆ ಒಂದು 15 KVA generator, ಒಂದು 100 ಲೈಟು, 100 ಫ್ಯಾನು, ಆಮೇಲೆ ಪಂಪು, ನೀರಿನ ಪಂಪು, ನೀರು ಮೇಲೆತ್ತಂಥ ಪಂಪು. ಮೊದಲು ಕರೆಂಟ್ ಇಲ್ದಿದಾಗ ತುಂಬ ತೊಂದರೆ ಆಗ್ತಾಯಿತ್ತು ಅವ್ರಿಗೆಲ್ಲ. 500 ಜನ ಇದ್ದಾರೆ ಇಲ್ಲಿ, ನಿರಾಶ್ರಿತರಿದ್ದಾರೆ ಪಾಪ. ಅವ್ರಿಗೆ ಫ್ಯಾನ್ ಇರಲಿಲ್ಲ, ಏನಿರಲಿಲ್ಲ. ಅದಕ್ಕೆ ನಾವು ಸೌಕರ್ಯ ಮಾಡೋಣ ಅಂತ ಎಲ್ಲರೂ ನಾವು ಸೇರಿ, ನಮ್ಮ ರಮೇಶ್ ಜಿ ಅವರು, ಮರ್ಸೂರು ರಮೇಶ್ ಅವರು ಮತ್ತು ಎಲ್ಲ ಸ್ನೇಹಿತರು, ನಮ್ಮ ಎಲ್ಲ ಸ್ನೇಹಿತರುಗಳು ಸೇರಿ ನಾವು ಸಂಕಲ್ಪ ಮಾಡಿ ಇವತ್ತು ಇಲ್ಲಿ ಒಂದು ಜನ್ರೇಟ್ರನ್ನ ನಾವು ಕೊಡುಗೆಯಾಗಿ ಕೊಟ್ಟಿದ್ದೀವಿ. ಇವತ್ತು ಭಾಳ ಖುಷಿ ಆಗ್ತಿದೆ ನಮಗೆ, ಎಲ್ಲರ ಸಹಕಾರದಿಂದ ನಡೆದಿರುವಂಥದ್ದು. ಎಲ್ಲ ಯಾರ್ಯಾರು ಇದಕ್ಕೆ ದಾನ ಮಾಡಿದಾರೋ, ಯಾರ್ಯಾರೆಲ್ಲ ಡೊನೇಷನ್ ಕೊಟ್ಟಿದ್ದಾರೋ ಅವ್ರಿಗೆಲ್ಲರಿಗೂ ನಾವು ಆರ್ಟ್ ಆಫ್ ಲಿವಿಂಗ್ ಮತ್ತು ಆಶ್ರಯ ಫೌಂಡೇಶನ್ ಚಂದಾಪುರದ ವತಿಯಿಂದ ಅವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳನ್ನು ನಾವು ಅವ್ರಿಗೆಲ್ಲ ಹೇಳ್ತಾ ಇದ್ದೀವಿ. ಮತ್ತು ಎಲ್ಲರೂ ನಾವೆಲ್ಲ ಒಗ್ಗೂಡಿದ್ರೆ ನಾವೆಲ್ಲ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಅವರು 185 ದೇಶದಲ್ಲಿದ್ದಾರೆ. ಯೋಗ, ಪ್ರಾಣಾಯಾಮ, ಸುದರ್ಶನ್ ಕ್ರಿಯೆ ಮುಖಾಂತರ 165 ಕೋಟಿ ಜನಗಳನ್ನ ತಲುಪಿದ್ದಾರೆ. ಇವತ್ತು 65 ಕೋಟಿ ಜನಗಳು ಕೂಡ ಆರೋಗ್ಯವಾಗಿ, ಸಂತೋಷವಾಗಿ ಮತ್ತು ಸಮೃದ್ಧಿಯಿಂದ ಇದ್ದಾರೆ ಅಂತ ಹೇಳೋಕ್ಕೆ ನಾನು ಸಂತೋಷ ಪಡ್ತೀನಿ. ಜೈಲುಗಳಲ್ಲೆಲ್ಲ ನಾವು ಫ್ರೀ ಕೋರ್ಸ್ ಮಾಡ್ತೀವಿ, ಅವ್ರನ್ನೆಲ್ಲ ಪರಿವರ್ತನೆ ಮಾಡೋಕ್ಕೆ, ಸಮಾಜ ಚೆನ್ನಾಗಾಗಬೇಕಂತ. ಆಮೇಲೆ ನಾವು 70 ನದಿಗಳನ್ನು ವರ್ಲ್ಡ್ ವೈಡ್ ರೀಜನರೇಷನ್ ಮಾಡ್ತಾಯಿದ್ದೀವಿ. ಒಣಗೋಗಿದ್ದ ನದಿಗಳನ್ನು ರೀಜನರೇಟ್ ಮಾಡ್ತಾಯಿದ್ದೀವಿ ಕೋಟ್ಯಾಂತರ ರೂಪಾಯಿ ಹಾಕಿ. ಇದೇ ಥರ ನಾವೆಲ್ಲರೂ ಸೇರಿಕೊಂಡು ಯೋಗ, ಪ್ರಾಣಾಯಾಮ, ಸುದರ್ಶನ್ ಕ್ರಿಯೆ ಮಾಡೋದ್ರ ಮುಖಾಂತರ ಆರೋಗ್ಯವನ್ನು ಕಾಪಾಡ್ಕೊಂಡು ನಾವು ನಮ್ಮ ಫ್ಯಾಮಿಲಿ ಆರೋಗ್ಯವನ್ನು ಕಾಪಾಡಿಕೊಂಡು ನಾವು ದೇಶದ ಆರೋಗ್ಯವನ್ನು ಕಾಪಾಡ್ಬೋದು ಮತ್ತು ಪ್ರಪಂಚವನ್ನು ಆರೋಗ್ಯವಂತ ಮತ್ತು ಸಮೃದ್ಧಿಯುತ ಹಾಗೂ ಶಾಂತಿಯುತವಾಗಿ ನಾವು ಮಾಡ್ಬೋದು ಎಲ್ಲ ಸೇರಿಕೊಂಡ್ರೆ. ಅದಕ್ಕೆ ನೀವೆಲ್ಲರೂ ಆನೇಕಲ್ ತಾಲೂಕಿನ ಎಲ್ಲ ಬೇರೆ ಜನಗಳು ಎಲ್ಲರಲ್ಲೂ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ಎಲ್ಲರೂ ಬನ್ನಿ, ನಾವೆಲ್ಲ ಒಗ್ಗೂಡೋಣ. ಒಗ್ಗೂಡಿ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡೋಣ, ಜನಕ್ಕೆ ಆರೋಗ್ಯ ಕಾಪಾಡೋಕ್ಕೆ ದೃಷ್ಟಿಯಿಂದ ಒಳ್ಳೇದು ಮಾಡೋಣ, ನಾವೆಲ್ಲರೂ ಸೇರೋಣ ಅಂತ ಹೇಳ್ತಾ ತಮಗೆಲ್ಲರಿಗೂ, ಎಲ್ಲ ದಾನಿಗಳಿಗೂ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ.